ಇವತ್ತು ಮಾರ್ಚ್ 8ನೇ ತಾರೀಕು. ಕನ್ನಡದ ಮಹತ್ವದ ಚಿಂತಕ, ಲೇಖಕ, ಪತ್ರಕರ್ತ ಲಂಕೇಶ್ ಅವರು ಹುಟ್ಟಿದ ದಿವಸ. ಮಾರ್ಚ್ 28 ಬಂತು ಅಂದರೆ ಪ್ರತಿ ವರ್ಷವೂ ಸಾಯಂಕಾಲ ಆಗ್ತಿದ್ದ ಹಾಗೆ ನಾವೆಲ್ಲ ಲಂಕೇಶರ ಜೊತೆಗೆ ಅವರ ತೋಟಕ್ಕೆ ಹೋಗ್ತಾ ಇದ್ದೋ. ಆ ಸಂಭ್ರಮದ ಸೊಗಸೆ ಬೇರೆ. ಅಲ್ಲೆಲ್ಲ ಎಂತೆಂಥವ್ರು ಬರ್ತಾ ಇದ್ರು. ರಾಮಚಂದ್ರ ಶರ್ಮಾ ಇರ್ತಾ ಇದ್ರು, ಕೀರಂ ನಾಗರಾಜ್ ಇರ್ತಿದ್ರು, ಶೂದ್ರ ಇರ್ತಿದ್ರು, ಅಗ್ರಾರ್ ಕೃಷ್ಣಮೂರ್ತಿ, ಸಿದ್ಧಲಿಂಗಯ್ಯ ಎಷ್ಟೋ ಸರಿ ಬರೋರು, ಮರುಳು ಸಿದ್ದಪ್ಪನವರು, ನಟರಾಜ್ ಉಳಿಯಾರು, ನಮ್ಮ ಚಂದ್ರೇಗೌಡ ಇರ್ಬೋದು, ಸದಾಶಿವ ಶೆಣೈ ಇರ್ಬೋದು, ತ್ಯಾಗರಾಜ್ ಇರ್ಬೋದು, ಬಸವರಾಜ್ ಇರ್ಬೋದು, ಎಷ್ಟು ಜನ ಅಂತ ಹೇಳಿ ನಾನು. ಎಲ್ಲರೂ ಅಲ್ಲಿ ಸೇರ್ಕೊಳ್ಳೋರು. ಲಲಿತಾ ನಾಯಕ್ ಇರೋರು, ಈ ಥರ ಸಾಕಷ್ಟು ಜನ ಅಲ್ಲಿ ಬರ್ತಾ ಇದ್ರು. ಅಲ್ಲಿ ಲಂಕೇಶರ ತೋಟದಲ್ಲಿ ಅವರ ಹುಟ್ಟದ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತಿದ್ದು ಅಂತಂದ್ರೆ, ಅಲ್ಲಿ ಯಾವುದೋ ಒಂದು ಸಂಗೀತ ಕಾರ್ಯಕ್ರಮ ಅಥವಾ ಯಾವುದೋ ನಾಟಕ, ಯಕ್ಷಗಾನ ಇಂಥದ್ದೆಲ್ಲ ಅಲ್ಲಿ ಮೇಷ್ಟ್ರು ಆಯೋಜನೆ ಮಾಡೋರು. ಒಳ್ಳೆ ಊಟ ಕೊಡೋರು, ಆಮೇಲೆ ಒಳ್ಳೆ ಅಮೃತದಂತಹ ಕುಡಿಯೋಕ್ಕೂ ಏನಾದರೂ ಕೊಡೋರು. ಇಂಥದ್ನೆಲ್ಲ ಸಂತೋಷದಿಂದ ನಾವು ಸ್ವೀಕಾರ ಮಾಡಿ ಬಹಳ ಸಂತೋಷ ಪಡ್ತಾ ಇದ್ದೋ. ನಮಗೆಲ್ಲ ಅದನ್ನ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಲಂಕೇಶ್ ಅಂತವ್ರು ಬದುಕಿದ್ದಾಗ ನಾವು ಹುಟ್ಟಿದ್ದೀವಿ ಮತ್ತು ಅವ್ರ ಜೊತೆಯಲ್ಲಿ ಒಡನಾಡಿದ್ವಲ್ಲ, ಇದು ನಮ್ಮ ಸೌಭಾಗ್ಯ ಅಂತಲೇ ನನ್ನ ಭಾವನೆ. ಲಂಕೇಶರ ಕೊಡುಗೆ ಏನು, ಇದನ್ನು ಯೋಚನೆ ಮಾಡ್ಬೇಕು ನಾವು. ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಅವರು ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಅನೇಕ ಕಾದಂಬರಿಗಳನ್ನ ಬರೆದಿದ್ದಾರೆ ಅವರು, ಕತೆಗಳನ್ನ ಬರೆದಿದ್ದಾರೆ, ಕವಿತೆಗಳನ್ನ ಬರೆದಿದ್ದಾರೆ. ಆ ಕವಿತೆಯ ನೆಲೆಯೇ ಒಂದು ವಿಶಿಷ್ಟ ಅನುಭವವನ್ನು ಕೊಡುವಂತ ಅವ್ರದ್ದೊಂದು ಅವ್ವ ಅವ್ವ ಥರದ ಒಂದು ಪದ್ಯ ಇದೆಯಲ್ಲ, ಅದೊಂದು ಸಾಕು. ಮಕ್ಕಳೊದ್ದರೆ ಅವಳ ಅಂಗಾಂಗ ಪುಲಕ. ಅದು ತಾಯಂದಿರ ಆ ರೋಮಾಂಚನವನ್ನ, ಮಕ್ಕಳ ಬಗೆಗೆ ಅವಳಿಗಿರಬಹುದಾದಂತಹ ರೋಮಾಂಚನವನ್ನ ಅವಳ ಗರ್ಭದಲ್ಲೇ ಮಗು ಇದ್ದಾಗ ಮಕ್ಕಳು ಒದ್ದರೆ. ಸಲ ಏನಾಯ್ತು, ಕಂಚನಹಳ್ಳಿ ಗಂಗಾಧರ ಮೂರ್ತಿಯವರ ಕೊಲೆಯಾದ ಸಂದರ್ಭ ಅದು. ಆಗ ನಾನು ಅದೇ ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೇಷ್ಟ್ರಾಗಿದ್ದೆ. ಒಂದು ರಾತ್ರಿ ನಾನು ಅಲ್ಲಿ ಇದ್ದ ಸಂದರ್ಭದಲ್ಲಿ ಬೆಳ್ಳೂರಿನಲ್ಲೇ ಒಬ್ಬ ಗೂರ್ಖನ ಕೊಲೆಯಾಗಿ ಹೋಗ್ತದೆ. ಕಂಚನಹಳ್ಳಿ ಗಂಗಾಧರ ಮೂರ್ತಿಯವರ ಕೊಲೆ ಆಯಿತು, ಎಲ್ಲರೂ ದಿಗ್ಭ್ರಮೆಗೊಳಗಾದರು. ಪತ್ರಿಕೆಯಲ್ಲಿ ಅದ್ರ ಬಗ್ಗೆ ವರದಿಗಳು ಬರೋದಕ್ಕೆ ಶುರುವಾದವು. ನಾನು ಹಿಂಗೆ ಒಂದು ಭಾನುವಾರ ಸಂಜೆ ಅಲ್ಲಿ ಹೋಗಿದ್ದೆ ಲಂಕೇಶ್ ಕಚೇರಿಗೆ. ಮೇಷ್ಟ್ರಿಗೆ ಹೇಳಿದೆ ನಾನು, ಸರ್ ನಾನು ಬೆಳ್ಳೂರಿನಲ್ಲೇ ಇರೋನು, ಅಲ್ಲಿ ಬಹಳ ಜನ ಈ ಥರದ ಕೊಲೆಗಳಿಗೆ ಈಡಾಗ್ತಾ ಇರ್ತಾರೆ ಸರ್ ಅಂತ. ಅದನ್ನ ಇಟ್ಕೊಂಡು ನೀವು ಒಂದು ಲೇಖನ ಬರೆಯೋಕ್ಕಾಗತ್ತೇನ್ರಿ ಅಂತಂದ್ರೆ, ಆಯ್ತು ಸರ್ ಬರಿತೀನಿ ಅಂತಂದೆ. ನಾಳೆ ಬೆಳಗ್ಗೆ ಸೋಮವಾರ 10 ಗಂಟೆ ಒಳಗಡೆ ತಂದು ಕೊಡಬೇಕು, ಆಮೇಲೆ ಪತ್ರಿಕೆ ಮುದ್ರಣ ಕೊರಟೋಗ್ತದೆ, ಬರ್ಕೊಂಬರಕ್ಕಾಗತ್ತಾ ಅಂತಂದ್ರು. ಆಯ್ತು ಸರ್ ಬರ್ಕೊಂಬರ್ತೀನಿ ಅಂತಂದೆ. ಮನೆಗೆ ಬಂದೆ, ರಾತ್ರಿ ಎಲ್ಲ ಕೂತ್ಕೊಂಡು ಒಂದು ಲೇಖನವನ್ನ ಬರೆದೆ. ಆಗಿನ ಕಾಲದಲ್ಲಿ ಜೆರಾಕ್ಸ್ ಮಾಡಿಸೋದಕ್ಕೂ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಕಾರ್ಬನ್ ಕಾಪಿ ಇಟ್ಕೊಂಡು ಲೇಖನವನ್ನ ಬರೆದಿದ್ದೆ. ಒಂದು ಪ್ರತಿಯನ್ನ ತಗೊಂಡು ಬೆಳಗ್ಗೆ 10 ಗಂಟೆಗೆ ಕರೆಕ್ಟಾಗಿ ಮೇಷ್ಟ್ರು ಹೇಳಿದ ಸಮಯಕ್ಕೆ ಸರಿಯಾಗಿ ಹೋಗಿ ಅವರ ಕಚೇರಿಯಲ್ಲಿ ಅವ್ರ ಚೇಂಬರ್ ಒಳಗಡೆ ಹೋಗಿ ತಗೊಂಡೋಗಿ ಕೊಟ್ಟೆ. ಕೂತ್ಕೋ ಅಂತ ಹೇಳಿದ್ರು, ಕೂತ್ಕೊಂಡಿದ್ದೆ. ಮೇಷ್ಟ್ರು ಅದನ್ನ ಸಾವಧಾನವಾಗಿ ಓದಿದ್ರು. ಓದಿದ ಮೇಲೆ ಎದ್ ನಿಂತ್ಕೊಂಡ್ರು. ಎದ್ ನಿಂತ್ಕೊಂಡು ಇವತ್ತಿಂದ ನಾನು ನೀನು ಫ್ರೆಂಡ್ಸ್ ಅಂತ ಹೇಳಿದ್ರು. ನನಗೆ ಬಹಳ ಖುಷಿಯಾಗೋಯ್ತು. ಆ ಥರದ ಒಂದು ಮಾತನ್ನ ಮೇಷ್ಟ್ರು ನನ್ನ ಬಗ್ಗೆ ಹೇಳಿದಾಗ ನಾನು ಎಷ್ಟು ಸಂತೋಷ ಪಡಬೇಕು. ನಾನು ಏನೇನೂ ಅಲ್ಲದಂಥ ಒಬ್ಬ ಸಾಮಾನ್ಯವಾದಂಥ ಹುಡುಗ ಆ ಕಾಲದಲ್ಲಿ. ಏನೋ ಸಣ್ಣ ಪುಟ್ಟ ಪದ್ಯಗಳನ್ನೆಲ್ಲ ಬರಿತಾ ಇದ್ದೆ ಹೊರತು ಬಹಳ ದೊಡ್ಡ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡಿದ್ದವನು ಅಲ್ಲ. ನನ್ನಂಥವನ್ನ ಅವರು ನೀನು ನನ್ನ ಗೆಳೆಯ, ಈ ಕ್ಷಣದಿಂದ ನೀನು ನನ್ನ ಗೆಳೆಯ ಅಂತ ಹೇಳಿದ್ರಲ್ಲ, ಅದು ನನಗೆ ಸಂತೋಷ ತಂತು. ಅಲ್ಲಿಂದಾಚೆಗೆ ಪ್ರತಿ ಸಲವೂ ಅವರು ನನ್ನನ್ನು ಬಹಳ ಪ್ರೀತಿಯಿಂದ ಮಾತಾಡ್ಸೋರು. ಆಮೇಲೆ ನನಗೆ ಹಸಿವಾದರೆ ಕಾಫಿ ತಿಂಡಿ ಇದೆಲ್ಲ ತರಿಸ್ಕೊಡು ಅಂತರು, ತರಿಸ್ಕೊಡ್ತಾ ಇದ್ರು. ಅದಾದ್ಮೇಲೆ ಏನಾದರೂ ತಮಾಷೆ ಅಂದ್ರೆ, ಇಸ್ಪೀಟಕ್ಕೆ ತುಂಬಾ ಸಲ ನಾನು ಸೋತ್ ಬಿಡ್ತಾ ಇದ್ದೆ. ಒಂದು 250-300 ರೂಪಾಯಿ ಇಸ್ಪೀಟಲ್ಲಿ ಸೋತ್ ಬಿಡ್ತಾ ಇದ್ದೆ. ಮೇಷ್ಟ್ರು ಕೇಳೋರು, ಲಂಕೇಶು ಇವತ್ತು ಎಷ್ಟು ಸೋತೆ ನೀನು ಅಂತ ಹೇಳಿ. ಸರ್ 250 ರೂಪಾಯಿ ಸೋತೆ ಅಂದ್ರೆ ತಕ್ಷಣ ತೆಗೆದು ಕೊಟ್ಬಿಡೋರು. ಅಲ್ಲಿ ರಾಮಚಂದ್ರ ಶರ್ಮಾ ಆಕ್ಷೇಪ ಮಾಡೋರು, ನೋ ನೋ ನೋ, ಇದು ಸರಿ ಇಲ್ಲ, ಇದು ಸೋತವರಿಗೆ ಹಣವನ್ನು ವಾಪಸ್ ಕೊಡೋದು ಸರಿಯಲ್ಲ ಅದು ಅಂತೇಳಿ ಅವರು ಆಕ್ಷೇಪ ಮಾಡೋರು. ಆಗ ಲಂಕೇಶ್ ಏನ್ ಹೇಳೋರು ಗೊತ್ತಾ, ಏ ಶನಿ ಸುಮ್ ಕೂತ್ಕೊಳ್ರಿ, ಅವನು ನಮ್ಮೆಲ್ಲರಿಗಿಂತ ಚಿಕ್ಕವನು, ಅವ್ರು ಯಾವ್ದೋ ಒಂದು ಸಣ್ಣ ಮೇಷ್ಟ್ರ ಕೆಲಸದೊಳಗ ಅವನೇ, ಇವತ್ತೇನಾದ್ರು ಸೋತ್ಬಿಟ್ಟು ದುಡ್ಡು ಕಳ್ಕೊಂಡು ಹೊರಟೋದ ಅಂತಂದ್ರೆ ನಾಳೆ ತಿರ್ಗಾ ಅವನು ಇಲ್ಲಿಗೆ ಬರಲ್ಲ, ಅವನು ನಾಳೆ ಇಲ್ಲಿಗೆ ಬರಬೇಕು ಅನ್ನೋದಾದ್ರೆ ನಾನು ಅವನಿಗೆ ಸೋತ ದುಡ್ಡನ್ನು ಕೊಡ್ಬೇಕಾಗ್ತದೆ, ದುಡ್ಡನ್ನು ಕೊಡ್ಬೇಕಾಗ್ತದೆ. ಇದು ಮೇಷ್ಟ್ರ ಬಹುದೊಡ್ಡ ಔದಾರ್ಯ. ಇಂತಹ ಒಬ್ಬ ಉದಾರ ವ್ಯಕ್ತಿಯ ಜೊತೆಯಲ್ಲಿ ನಾನು ಒಂದಷ್ಟು ಕಾಲ ಇದ್ನಲ್ಲ, ಅದು ನನ್ನ ಜೀವನದ ಬಹುದೊಡ್ಡ ಸಂತೋಷದ ದಿನಗಳು ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ.